ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ನೀವೇನಾದರೂ SSC MTS ಮತ್ತು ಅದೇ ರೀತಿ SSC GDಗೆ ಸಂಬಂಧಿಸಿದಂತೆ 2026ರಲ್ಲಿ ಪ್ರಿಪೇರ್ ಆಗ್ತಿದ್ರಿಂದ ಈಗ ಆಲ್ರೆಡಿ ಎಕ್ಸಾಮ್ ಡೇಟ್ ಕೂಡ ಫಿಕ್ಸ್ ಆಗ್ಯಾವ್ರಿ. ಆ ಪರೀಕ್ಷೆಗೆ ಸಂಬಂಧಿಸಿದಂತೆ ಇವು SSC GDಗೆ ಸಂಬಂಧಿಸಿದಂತೆ ಹಳೆಯ ಪ್ರಶ್ನೆ ಪತ್ರಿಕೆಗಳು. ಇವು SSC GD ಮತ್ತು MTS ಪರೀಕ್ಷೆಯಲ್ಲಿ ಸಾಕಷ್ಟು ಸಾರಿ ಎಕ್ಸಾಮ್ ಅಲ್ಲಿ ಬಂದ ಪ್ರಶ್ನೆಗಳಾಗಿರ್ತವೆ. ಮಿಸ್ ಮಾಡದೆ ಕೊನೆಯವರೆಗೆ ನೋಡಿ. ಇದೇ ರೀತಿ ನಿಮಗೆ ಪ್ರತಿನಿತ್ಯ ಅಪ್ಡೇಟ್ ಏನಾದರೂ ಬೇಕಾಯ್ತಾರ ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸ್ಆಪ್ ಗ್ರೂಪ್ಗೆ ಜಾಯ್ನ್ ಆಗಿ. ಟೆಲಿಗ್ರಾಮ್ ಮತ್ತು ವಾಟ್ಸ್ಆಪ್ ಗ್ರೂಪ್ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲೇ ಇರ್ತದೆ. ನಿಮಗೆ ಉಚಿತ ಮಾಹಿತಿ, ಉಚಿತ ನೋಟ್ಸ್ ಕೂಡ ಸಿಗ್ತಾವ್ರಿ. ಬನ್ನಿ ಸ್ನೇಹಿತರೆ, ಹಾಗಿದ್ರೆ ಮೊದಲನೇ ಪ್ರಶ್ನೆನ ನೋಡೋಣ. ಸ್ನೇಹಿತರೆ, ಈಗ ಆಲ್ರೆಡಿ 3 ಕ್ಲಾಸ್ ಆಗ್ಯಾವ್ರಿ, ಇದು 4ನೇ ಕ್ಲಾಸ್. ಪ್ರತಿ ಕ್ಲಾಸಲ್ಲಿ 50 ಪ್ರಶ್ನೆಗಳನ್ನ ಚರ್ಚೆ ಮಾಡಿದ್ವಿ. ಈಗ 151ನೇ ಪ್ರಶ್ನೆ. ನೀವೇನಾದ್ರೂ ಹಳೆ ವಿಡಿಯೋ ನೋಡಿಲ್ಲಪ್ಪ ಅಂದ್ರ ಇದೇ ಪ್ಲೇ ಲಿಸ್ಟ್ ಒಳಗೆ ಇರ್ತೈತ್ರಿ, ಕಂಟಿನ್ಯೂ ಮಾಡ್ಕೋರಿ. ಭಾಳ ಇಂಪಾರ್ಟೆಂಟ್ ಪ್ರಶ್ನೆಗಳಿರ್ತಾವ್ರಿ. ಯಾಕಂದ್ರೆ ಆಲ್ರೆಡಿ ಈಗ ಕ್ವಶನ್ ಪೇಪರು ಆಲ್ರೆಡಿ 2025ರಲ್ಲಿ ಬಂದ ಕ್ವಶನ್ಗಳಾಗಿರ್ತಾವ. ಬನ್ನಿ ಹಾಗಿದ್ರೆ ಮೊದಲನೇ ಪ್ರಶ್ನೆ ನೋಡೋಣ. ಬಿಲ್ಲುಗಾರಿಕೆಯಲ್ಲಿ ಒಂದು ಬಾಣದಿಂದ ಒಳಗಿನ ಗೋಲ್ಡ್ ರಿಂಗ್ಗೆ ಚಿನ್ನದ ಬಣ್ಣದ ವಲಯ ಬಂದರೆ ನೀಡಲಾಗುವ ಅತ್ಯಧಿಕ ಅಂಕ ಎಷ್ಟು ಅಂತೇಳಿ ಕೊಟ್ಟಿರ್ತಾರೆ. ಸ್ನೇಹಿತರೆ, ಸರಿಯಾದ ಉತ್ತರ ಆಪ್ಷನ್ ಡಿ 9. ಯಾಕಪ್ಪ ಅಂದ್ರೆ ಇದು ಅಫಿಷಿಯಲ್ ಆಗಿ ಬಿಟ್ಟ ಕೀ ಆನ್ಸರ್ ಅಲ್ಲಿ ಕೂಡ ಇದೇ ಆನ್ಸರ್ ಇತ್ರಿ. ಸರಿಯಾದ ಉತ್ತರ ಎಷ್ಟಾಗತ್ತಪ್ಪ ಅಂದ್ರೆ ಡಿ ಆಗಿತ್ತ. ನೆಕ್ಸ್ಟ್ ಇದಕ್ಕೆ ನೀವೇ ಒಂಥರ ಕ್ವಿಜ್ ತರ ನೀವೇನಾದ್ರೂ ಮಾಡ್ಕೋತೀರಪ್ಪ ಅಂದ್ರೆ ಕ್ವಶನ್ ನಾವಿಲ್ಲಿ ಓದಿದ ತಕ್ಷಣ ಆಪ್ಷನ್ ನೋಡ್ಕೊಂಡು ಸರಿಯಾದ ಉತ್ತರ ಏನಿರ್ತ ಕ್ವಶನ್ ನಂಬರ್ ಹಾಕೋ ಅವಶ್ಯಕತೆ ಇಲ್ರಿ. ನಿಮಗೆ ನೀವು ಕ್ವಿಜ್ ರೀತಿ ಮಾಡ್ಕೋಬೇಕಪ್ಪ ಅಂದ್ರೆ ಎ ಇದ್ರ ಎ, ಬಿ ಇದ್ರ ಬಿ, ಸಿ ಇದ್ರ ಸಿ ಕಂಟಿನ್ಯೂ ಆಗಿ ಹಾಕ್ತಾ ಹೋರಿ. ಇದು ನಿಮಗೆ ಒಂಥರ ಕ್ವಿಜ್ ರೀತಿಯ ಕೂಡ ಆಗ್ತದೆ. 152ನೇ ಪ್ರಶ್ನೆ, ಅಡುಗೆಯವನು ಕೆಲಸ ಮಾಡುವ ಸಂದರ್ಭದಲ್ಲಿ ಅವರು ಒಂದು ಡಜನ್ ಹಲಸಿನ ಬೀಜವನ್ನು ಗ್ರೈಂಡರ್ನಲ್ಲಿ ರುಬ್ಬಿದಾಗ ಅದರಲ್ಲಿ ಎಣ್ಣೆ ಬಿಡುಗಡೆಯಾಗುವುದನ್ನು ಗಮನಿಸಿದರು. ಆದರೆ ಅವರು ಒಂದು ಬಟ್ಟಲು ಜೀರಿಗೆಯನ್ನು ರುಬ್ಬಿದಾಗ ಆ ರೀತಿಯ ಎಣ್ಣೆ ಬಿಡುಗಡೆಯಾಗಲಿಲ್ಲ. ಈ ವ್ಯತ್ಯಾಸದ ಹಿಂದಿನ ಕಾರಣವೇನು ಅಂತೇಳಿ ಕೇಳ್ತಾರೆ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಹಲಸಿನ ಬೀಜದಲ್ಲಿರುವ ಕೊಬ್ಬು ಎಣ್ಣೆಯನ್ನು ಬಿಡುಗಡೆ ಮಾಡುತ್ತೆ. ಇದು ನಾರ್ಮಲ್ ಆಗಿ ಪ್ರಶ್ನೆ ರೀ, ಎಲ್ಲರಿಗೂ ಕೂಡ ಗೊತ್ತಿರುತ್ತ ಅಂತ ಅನ್ಕೋತೀನಿ ರೀ. ನೆಕ್ಸ್ಟ್ ಪ್ರಶ್ನೆ, 1947ರ ಭಾರತೀಯ ಸ್ವಾತಂತ್ರ್ಯ ಕಾಯ್ದೆಯು ಭಾರತವನ್ನು ಎಷ್ಟು ಪ್ರಭುತ್ವಗಳಾಗಿ ವಿಭಜಿಸಿತು? ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ 2 ಮತ್ತು ಭಾರತ ಮತ್ತು ಪಾಕಿಸ್ತಾನ ರೀ. ಸ್ವಾತಂತ್ರ್ಯ ಸಿಕ್ಕಾಗ ಆಗಿದೆ 2 ರೀ, ನಂತರದಲ್ಲಿ ಬಾಂಗ್ಲಾದೇಶ್ ಕೂಡ ಒಡೆದು ಹೋಯ್ತ್ರಿ. ನೆಕ್ಸ್ಟ್, ಭಾರತದ ನೃತ್ಯ ಪ್ರಕಾರಗಳಲ್ಲಿ ಒಂದಾದ ಸತ್ರಿಯಾದ ಸ್ಥಾಪಕರು ಯಾರು? ಸ್ನೇಹಿತರೆ, ಸರಿಯಾದ ಉತ್ತರ ಶಂಕರದೇವ. ನಿಮಗೂ ಕೂಡ ಆನ್ಸರ್ ಕರೆಕ್ಟ್ ಇದ್ದು ಅಂದ್ರೆ ನೀವೇ ಚೆಕ್ ಮಾಡ್ಕೋತವ್ರಿ. ಲಾಸ್ಟಿಗೆ ಏನು ಟೋಟಲ್ ನೀವು ಎಷ್ಟು ಕರೆಕ್ಟ್ ಆಗಿಲ್ಲ ಅದೊಂದು ಸ್ವಲ್ಪ ಕಮೆಂಟ್ ಮೂಲಕ ತಿಳಿಸ್ರಿ. ಸ್ನೇಹಿತರೆ, ಅದೇ ರೀತಿ ನಿಮಗೆ ಏನಾದರೂ ಕಂಟಿನ್ಯೂ ಆಗಿ ವಿಡಿಯೋ ಏನಾದರೂ ಬೇಕಾಗಿದ್ದಪ್ಪ ಅಂದ್ರೆ ಇದೇ ರೀತಿ ಎಕ್ಸಾಮ್ ಮುಗಿಯೋರ್ಗೆ ಜೈ ಹಿಂದ್ ಅಂತ ಕಮೆಂಟ್ ಹಾಕ್ರಿ.
ಎಲ್ಲರೂ ಕೂಡ ಹಾಕ್ತೀರಂತ ಅನ್ಕೊಂಡಿವ್ರಿ. ಓಕೆ, ಇನ್ನು ನೆಕ್ಸ್ಟ್ ಪ್ರಶ್ನೆ, ಕಲ್ಲು ಅಥವಾ ಮಣ್ಣನ್ನು ಒಂದು ಪ್ರಮುಖ ಮೀನುಗಾರಿಕೆ ಸಾಧನವಾಗಿಕೊಂಡು ಹಗ್ಗಗಳ ಮೂಲಕ ನಿರ್ವಹಿಸುವ ಕಲ್ಲು ಇಡು ಎಂಬ ಜಾನಪದ ಪ್ರದರ್ಶನವು ಈ ಕೆಳಗಿನ ಯಾವ ರಾಜ್ಯಕ್ಕೆ ಸಂಬಂಧಿಸಿದೆ? ಸ್ನೇಹಿತರೆ, ಸರಿಯಾದ ಉತ್ತರ ಆಪ್ಷನ್ ಡಿ ಸರಿಯಾದ ಉತ್ತರ. ನೆಕ್ಸ್ಟ್ ಪ್ರಶ್ನೆ ಒಂದಿಟ್ಟ ಟೈಪಿಂಗ್ ಒಳಗೆ ಏನಾರ ಮಿಸ್ಟೇಕ್ ಆಗಿರ್ತಾರೋ ಸ್ವಲ್ಪ ಅನುಸರಿಸೋರಿ, ಅಡ್ಜಸ್ಟ್ ಮಾಡ್ಕೋರಿ. ನೆಕ್ಸ್ಟ್ ಪ್ರಶ್ನೆ 156ನೇ ಪ್ರಶ್ನೆ. ಸ್ನೇಹಿತರೆ, ಪ್ರಶ್ನೆ ನೋಡುವ ಮೊದಲು
ಸ್ನೇಹಿತರೆ, ನೀವೇನಾದರೂ SSC GDಗೆ ಸಂಬಂಧಿಸಿದಂತೆ MTS CHSLಗೆ ಸಂಬಂಧಿಸಿ ತಯಾರಿ ನಡೆಸಿದ್ರೆ ಈ ನೋಟ್ಸು ತುಂಬ ಉಪಯುಕ್ತ. ಹೌದು ಸ್ನೇಹಿತರೆ, ಸಿಲೆಬಸ್ ಇರುವ GKಗೆ ಸಂಬಂಧಿಸಿದಂತೆ ಸಂಪೂರ್ಣವಾದ ನೋಟ್ಸು, ಅದ್ರ ಜೊತೆಗೆ ನಿಮಗೆ ಇಂಪಾರ್ಟೆಂಟ್ ಕ್ವಶನ್ಸ್ ವಿತ್ ಆನ್ಸರ್ ಕೂಡ ಕಳಿಸಲಾಗ್ತದೆ. ಅದೇ ರೀತಿ ಮ್ಯಾಥಮೆಟಿಕ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿದಂತೆ 70 to 80% syllabus cover ಆಗಿರೋ ಕೈ ಬರೋದ ನೋಟ್ಸ್ ಕೂಡ ಕಳಿಸಲಾಗ್ತದೆ. ಅದೇ ರೀತಿ ಕಂಪ್ಲೀಟ್ ಇಂಗ್ಲೀಷ್ ಗ್ರಾಮರ್ ನೋಟ್ಸನ್ನು ಕೂಡ ಕಳಿಸಲಾಗ್ತದೆ. ಇದರ ಜೊತೆಗೆ ನಿಮಗೆ SSC GD old question paper ಉಚಿತವಾಗಿ ಕಳಿಸಲ್ಲ. ಅದೇ ರೀತಿ ಎಕ್ಸಾಮ್ ಮುಗಿಯುವವರೆಗೆ ಕರೆಂಟ್ ಅಫೇರ್ಸ್ ಇವೆಲ್ಲ ನೋಟ್ಸ್ ಸೇರಿ ಮೊದಲಿಗೆ 300 ರೂಪಾಯಿ ಇತ್ತು. ಈಗ ನೇಮಕಾತಿ ಆದ ಕಾರಣಕ್ಕಾಗಿ ಎಲ್ಲರಿಗೂ ಯೂಸ್ ಆಗಲಿ ಅನ್ನೋ ಕಾರಣಕ್ಕಾಗಿ ಕೇವಲ 300 ರೂಪಾಯಿಗೆ 150 ರೂಪಾಯಿ ನೀಡಲಾಗ್ತದೆ. ಸ್ನೇಹಿತರೆ, ಯಾರಿಗಾದ್ರೂ ಈ ನೋಟ್ಸ್ ಬೇಕಾಗಿತ್ತಂದ್ರೆ ನಮ್ಮ ಚಾನಲ್ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಕಳಿಸಿದ್ರೆ ಕೇವಲ 150 ರೂಪಾಯಿಗೆ ಈ ನೋಟ್ಸನ್ನ ಕಳಿಸಲಾಗ್ತದೆ. ಇಂಟ್ರೆಸ್ಟ್ ಕೆಳಗಡೆ ಕಾಣೋ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ನೀವು ಕೂಡ ನೋಟ್ಸ್ನ ಪಡೆದುಕೊಳ್ಳಬಹುದು. ಸ್ನೇಹಿತರೆ, ನೀವು ಸ್ಟ್ಯಾಟಿಕ್ GK notes ನೋಡ್ಬೋದು, ಈ ರೀತಿ ಎಲ್ಲ ಇರ್ತದೆ. ಇಲ್ಲಿ ಅತಿ ಹೆಚ್ಚು ಪ್ರಶ್ನೆಗಳು ಸ್ಟ್ಯಾಟಿಕ್ GK ಪ್ರಶ್ನೆಗಳು ಬರ್ತಿರ್ತಾವೆ, ಇಂಪಾರ್ಟೆಂಟ್ ನೋಟ್ಸ್ ಇರ್ತದೆ, ಮಿಸ್ ಮಾಡ್ಕೋಕೆ ಹೋಗ್ಬೇಡ್ರಿ. ಅದೇ ರೀತಿ ಇತಿಹಾಸ ನೋಟ್ಸ್ ನೋಡ್ಬೋದು, ಸಂಪೂರ್ಣವಾಗಿ ಈ ರೀತಿ ನೋಟ್ಸ್ ಇರ್ತದೆ. ಇಂಟ್ರೆಸ್ಟ್ ಕೆಳಗಡೆ ಕಾಣೋ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ನೀವು ಕೂಡ ನೋಟ್ಸನ್ನ ಪಡೆದುಕೊಳ್ಬೋದು, ಅತ್ಯಂತ ಕಡಿಮೆ ಬೆಲೆಯಲ್ಲಿ ಇರ್ತದೆ.
ನೀವೇ ಇಲ್ಲಿ ಇಂಪಾರ್ಟೆಂಟ್ ನೋಟ್ಸ್ ಅದಾವ್ರಿ, ನೋಡ್ಕೋರಿ. ಫಿಕ್ಸ್ ಕ್ವಶನ್ ಕೂಡ ಬಂದಿರ್ತಾವ್ರಿ. ಫಿಕ್ಸ್ RR SSC GDಗೆ ಸಂಬಂಧಿಸಿದಂತೆ, MTSಗೆ ಸಂಬಂಧಿಸಿದಂತೆ ನೀವೇನಾದ್ರೂ ಸ್ಟಡಿ ಮಾಡ್ತಾ ಇದ್ರೆ ಈ ನೋಟ್ಸ್ ತಗೊಂಡು ಕೂಡ ಓದ್ಬೋದ್ರಿ. ನಿಮಗೆ ಸಿಲೆಬಸ್ ಅಲ್ಲಿರುವ ಶಾರ್ಟ್ ನೋಟ್ಸು ಇರುತ್ತೆ, ಪ್ಲಸ್ ನಿಮಗೆ ಡೀಟೇಲ್ಸ್ ನೋಟ್ಸ್ ಇರುತ್ತೆ. ಅದ್ರ ಜೊತೆಗೆ ಈಗ ಏನು ಕ್ಲಾಸ್ ಮಾಡಾಕತ್ತಿಲ್ಲ ಇದನ್ನು ಕೂಡ ಕ್ವಶನ್ಸ್ ವಿತ್ ಆನ್ಸರ್ ಇರೋದು PDF ಕೂಡ ನಿಮ್ಗೆ ಕಳಿಸಲಾಗ್ತದೆ. ಅತ್ಯಂತ ಕಡಿಮೆ ಬೆಲೆ ಆಗೈತ್ರಿ. ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ ಶಾಟ್ ಕಳಿಸಿದ್ರೆ ಕೇವಲ 150 ರೂಪಾಯಿಗಾಗಿ ಈ ಎಲ್ಲಾ ನೋಟ್ಸ್ ರೀ. ಎಲ್ಲಾ ನೋಟ್ಸ್ ಸೇರಿ 150 ರೀ. GK ಆಗಿರ್ಬೋದು, mathematics, reasoning, English grammar, old question paper ಇವೆಲ್ಲ ಸೇರಿ ನಿಮಗೆ ಕೇವಲ 150 ರೂಪಾಯಿಗೆ ಸಿಗ್ತಾವ್ರಿ. ಎಲ್ಲ ಕೂಡ ಸಿಲೆಬಸ್ ನೋಟ್ಸ್ ರೀ. ನೆಕ್ಸ್ಟ್ ಪ್ರಶ್ನೆ, 1966 ಮತ್ತು 1969ರ ನಡುವಿನ ಯೋಜನಾ ರಜಾ ಪ್ರಮುಖ ಕಾರಣವೇನು ಅಂತ ಕೇಳ್ತಾರೆ. ಸ್ನೇಹಿತರೆ, ಮೂರನೇ ಪಂಚವಾರ್ಷಿಕ ಯೋಜನೆಯ ವಿಫಲತೆ ಕಾರಣ ರೀ. ನೆಕ್ಸ್ಟ್ ಪ್ರಶ್ನೆ, ಭಾರತ ಸಂವಿಧಾನದ ಯಾವ ಅನುಚ್ಛೇದವು ಎಲ್ಲಾ ನಾಗರಿಕರಿಗೆ ಏಕರೂಪದ ನಾಗರಿಕ ಸಂಹಿತೆಯನ್ನು ಖಾತರಿಪಡಿಸಲು ಸರ್ಕಾರಕ್ಕೆ ಸೂಚನೆ ನೀಡುತ್ತದೆ? ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಅನುಚ್ಛೇದ 44 ಆಗಿರುತ್ತದ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಭಾರತದಲ್ಲಿ ಜನಗಣತಿ ಪ್ರಾರಂಭ ಯಾವಾಗವಾಯಿತು ಅಂತ ಕೇಳ್ತಾರೆ. ಇದು ತಮ್ಮೇಲೆ ಒಳಗೂ ಕೂಡ ಇತ್ತು. ಸ್ನೇಹಿತರೆ, ಇಲ್ಲಿ ನೋಡಿ, 1872ರಲ್ಲಿ ಲಾರ್ಡ್ ಮಿಯೋ ಅವಧಿಯಲ್ಲಿ ಅಧಿಕೃತವಾಗಿ ಪ್ರಾರಂಭವಾಯಿತು. ಬಟ್ ಜನಗಣತಿ ಆಗಿದ್ದು 1981ರಲ್ಲಿ ಮೊದಲ ಜನಗಣತಿ ನಮ್ಮ ಭಾರತದಲ್ಲಿ ನಡೆಯುತ್ತೆ ರೀ. ಇನ್ನ ನೆಕ್ಸ್ಟ್ ಬೇಡ್ರಿ ಪ್ರಶ್ನೆ, ಯಾಕಂದ್ರ 2024 ನೆಕ್ಸ್ಟ್ ಕೇಳಂಗಲ್ರಿ. ನೆಕ್ಸ್ಟ್, ಆಫ್ರಿಕಾ ಖಂಡವನ್ನು ಅನ್ವಯಿಸುವ ಮೂಲಕ ಡೇವಿಡ್ ಲಿವಿಂಗ್ಸ್ಟೋನ್ ಸಾಹಸವನ್ನು ನಿರ್ವಹಿಸಿದ ವ್ಯಕ್ತಿ ಅವರ ವೃತ್ತಿಪರ ಹೆಸರು ಏನು? ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಜೋಹಾನ್ ಸಿಂಗ್. ಸ್ವಲ್ಪ ಇದು ವಿಡಿಯೋ ಟೈಪಿಂಗ್ದಾಗ ಮಿಸ್ಟೇಕ್ ಮಾಡ್ಯಾನ್ರಿ ನಮ್ಮ ಹುಡುಗ. ಓಕೆ ರೀ, ಇವೆಲ್ಲ ಗೂಗಲಲ್ಲಿ ಇದನ್ನ ಮಾಡಿದ್ದಿರತ್ರಿ. ಪ್ರಶ್ನೆ ಕೇಳಿ ಗೂಗಲ್ದಾಗ ವಿತ್ ಆನ್ಸರ್ ತಗೊಂಡು ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡಿದೈತ್ರಿ. ಸ್ವಲ್ಪ ಇದು ಆಗೈತ್ರಿ. ನೆಕ್ಸ್ಟ್ ವಿಡಿಯೋದಾಗ ಅದನ್ನ ಕ್ಲಾರಿಫಿಕೇಶನ್ ಕೊಡ್ತೇನೆ ರೀ. ನೆಕ್ಸ್ಟ್ 161ನೇ ಪ್ರಶ್ನೆ, ರಾಜ್ಯದ ವಿಧಾನ ಪರಿಷತ್ತಿನ ಗರಿಷ್ಠ ಸದಸ್ಯರ ಸಂಖ್ಯೆಯನ್ನು ರಾಜ್ಯ ವಿಧಾನಸಭೆಯ ಒಟ್ಟು ಸದಸ್ಯರ ಸಂಖ್ಯೆಗೆ ಡ್ಯಾಶ್ ಸೀಮಿತಗೊಳಿಸಲಾಗಿದೆ ಅಂತ ಕೇಳ್ತಾರ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಮೂರನೇ ಒಂದು ಭಾಗದಷ್ಟು ಇರುತ್ತದೆ ರೀ. ನೆಕ್ಸ್ಟ್, ಕೃಷ್ಣಾ ನದಿಯ ಕೊಳದಲ್ಲಿರುವ ಕುಚಿಪುಡಿ ಗ್ರಾಮದಲ್ಲಿ ಸೃಷ್ಟಿಯಾದ ಶಾಸ್ತ್ರೀಯ ನೃತ್ಯ ಪ್ರಕಾರ ಯಾವುದು? ಸ್ನೇಹಿತರೆ, ಸರಿಯಾದ ಉತ್ತರ ಕುಚಿಪುಡಿ. ಸಮಾಜವಾದಿ ಸಮಾಜವನ್ನು ಸ್ಥಾಪಿಸುವ 1956ರ ನೀತಿ ನಿರ್ಣಯವನ್ನು ಯಾವ ಪಂಚವಾರ್ಷಿಕ ಯೋಜನೆಯಲ್ಲಿ ಜಾರಿಗೆ ತರಲಾಯಿತು? ಸ್ನೇಹಿತರೆ, ಸರಿಯಾದ ಉತ್ತರ ಎರಡನೇ ಯೋಜನೆ. ನೆಕ್ಸ್ಟ್, ಯಾವ ಪಂಚವಾರ್ಷಿಕ ಯೋಜನೆಯು ಸ್ವಾವಲಂಬನೆ ಮತ್ತು ಸ್ಥಿರತೆಯೊಂದಿಗೆ ಬೆಳವಣಿಗೆಯ ಗುರಿಯನ್ನು ಹೊಂದಿತ್ತು? ಸ್ನೇಹಿತರೆ, ಸರಿಯಾದ ಉತ್ತರ ನಾಲ್ಕನೇ ಯೋಜನೆ ಆಗಿರ್ತದ. ನಾಲ್ಕನೇ ಯೋಜನೆಯು 1969ರಿಂದ 74ರ ಸ್ಥಿರತೆಯೊಂದಿಗೆ ಬೆಳವಣಿಗೆ ಇತ್ರಿ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಈ ಕೆಳಗಿನವರುಗಳನ್ನು ರಾಜ್ಯ ಕಾರ್ಯಾಂಗದ ಭಾಗವಾಗಿ ಪರಿಗಣಿಸುವುದಿಲ್ಲ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಉಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿ. ಇನ್ನು ನೆಕ್ಸ್ಟ್ ಪ್ರಶ್ನೆ, 166ನೇ ಪ್ರಶ್ನೆ, ಉತ್ತರ ಭಾರತದ ಬಯಲು ಪ್ರದೇಶದಲ್ಲಿ ಚಳಿಗಾಲದಲ್ಲಿ ನೀರಿನ ಗಣನೀಕರಣ ಬಿಂದುವನ್ನು ಮೀರಿದ ತಾಪಮಾನ ಇರುವುದಿಲ್ಲ ಏಕೆಂದರೆ? ಸ್ನೇಹಿತರೆ, ಸರಿಯಾದ ಉತ್ತರ ಹಿಮಾಲಯದ ಪರ್ವತಗಳು ಸೈಬೀರಿಯಾದ ಶೀತ ಗಾಳಿಯನ್ನು ಭಾರತವನ್ನು ಪ್ರವೇಶಿಸದಂತೆ ತಡೆಯುತ್ತೆ. ನೆಕ್ಸ್ಟ್ ಪ್ರಶ್ನೆ, ಭಾರತದ ಈ ಕೆಳಗಿನ ಯಾವ ರಾಜ್ಯದಲ್ಲಿ ರೋಮಾಂಚಕ ತ್ರಿಚೂರು ಪೂರಂ ದೇವಾಲಯ ಯಾತ್ರೆಗೆ ಆಚರಿಸಲಾಗುತ್ತದೆ? ಸ್ನೇಹಿತರೆ, ಸರಿಯಾದ ಉತ್ತರ ಆಪ್ಷನ್ ಸಿ ಕೇರಳ. ನೆಕ್ಸ್ಟ್ ಪ್ರಶ್ನೆ, 168ನೇ ಪ್ರಶ್ನೆ, ಸರಕು ಮತ್ತು ಸೇವೆಗಳನ್ನು ಖರೀದಿಸುವ ಸಾಮರ್ಥ್ಯವನ್ನು ಗ್ರಾಹಕರು ಎಲ್ಲಿಂದ ಪಡೆಯುತ್ತಾರೆ? ಸ್ನೇಹಿತರೆ, ಸರಿಯಾದ ಉತ್ತರ ಆದಾಯ. ಇನ್ನ ದಿಕ್ನಿ ಎಂಬುದು ಡ್ಯಾಶ್ ರಾಜ್ಯದ ಒಂದು ಬುಡಕಟ್ಟು ನೃತ್ಯ ಪ್ರಕಾರವಾಗಿದೆ. ಸ್ನೇಹಿತರೆ, ಸರಿಯಾದ ಉತ್ತರ ಗೋವಾ, ಡಿ ಆಪ್ಷನ್ ಉತ್ತರ ಡಿ ರೀ. ನೆಕ್ಸ್ಟ್ ಪ್ರಶ್ನೆ, ಆರ್ಥಿಕತೆಯ ಪ್ರಮುಖ ಕ್ಷೇತ್ರಗಳ ಮೇಲೆ ಸರ್ಕಾರದ ನಿಯಂತ್ರಣದ ಉದ್ದೇಶದೊಂದಿಗೆ 1956ರಲ್ಲಿ ಕೈಗಾರಿಕಾ ನೀತಿ ನಿರ್ಣಯವನ್ನು ಜಾರಿಗೆ ತರಲಾಯಿತು. ಇದು ಡ್ಯಾಶ್ ಪಂಚವಾರ್ಷಿಕ ಯೋಜನೆ ಅಡಿಯಲ್ಲಿ ಕಾರ್ಯನಿರ್ವಹಿಸಿತು. ಸ್ನೇಹಿತರೆ, ಸರಿಯಾದ ಉತ್ತರ ಎರಡನೇ ಪಂಚವಾರ್ಷಿಕ ಯೋಜನೆಯಲ್ಲಿ ಇದು ಕಾರ್ಯನಿರ್ವಹಿಸುತ್ತೆ. ನೆಕ್ಸ್ಟ್ ಪ್ರಶ್ನೆ, ಭಾರತದ ಈ ಕೆಳಗಿನ ಯಾವ ನೆರೆಯ ದೇಶವು ದ್ವೀಪ ರಾಷ್ಟ್ರವಾಗಿದೆ? ಸ್ನೇಹಿತರೆ, ಸರಿಯಾದ ಉತ್ತರ ಮಾಲ್ಡೀವ್ಸ್.
ಹ್ಯಾಂಡ್ ಸ್ಟ್ಯಾಂಡ್ ಕ್ಲಾಸ್ಟ್ ಇವೆಲ್ಲ ಏನದಲ್ರಿ, ಯಾವ ಆಟದಲ್ಲಿ ಬಳಸಲಾಗ್ತದೆ ಅಂತ ಕೇಳ್ತಾರೆ. ಸ್ನೇಹಿತರೆ, ಸರಿಯಾದ ಉತ್ತರ ಜಿಮ್ನಾಸ್ಟಿಕ್ ಒಳಗ ಇದನ್ನ ಬಳಸ್ತಾರೆ. ಇನ್ನು ನೆಕ್ಸ್ಟ್ ಒಂದಿಷ್ಟ ಇತಿಹಾಸದ ಪ್ರಮುಖ ಪ್ರಶ್ನೆಗಳನ್ನ ನೋಡ್ತಾ ಹೋಗೋಣ್ರಿ. ಇವು 1932ರ ಪೂನಾ ಒಪ್ಪಂದವು ಯಾವ ಇಬ್ಬರು ನಾಯಕರ ನಡುವಿನ ಒಪ್ಪಂದವಾಗಿದೆ? ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಗಾಂಧಿ ಮತ್ತು ಅಂಬೇಡ್ಕರ್. ನೆಕ್ಸ್ಟ್ ಪ್ರಶ್ನೆ, ಈ ಕೆಳಗಿನ ಯಾವ ವೈದಿಕ ಗ್ರಂಥದಲ್ಲಿ ಸೂತ್ರಗಳನ್ನು ಸೂಕ್ತ ಎಂದು ಕರೆಯಲಾಗುತ್ತದೆ? ಸ್ನೇಹಿತರೆ, ಸರಿಯಾದ ಉತ್ತರ ಋಗ್ವೇದ. ನೆಕ್ಸ್ಟ್, ಭಾರತದಲ್ಲಿ ಹಸಿರು ಕ್ರಾಂತಿ ಪ್ರಾರಂಭವಾಗಿದ್ದು ಯಾವ ವರ್ಷ ಅಂತ ಕೇಳಿದಾರ. ಸ್ನೇಹಿತರೆ, 1966 ಅಧಿಕೃತವಾಗಿ ಜಾರಿಯಾಗಿದ್ದು 1967 67ರ ನಡು ಜಾರಿ ಆಯ್ತ್ರಿ. ಇನ್ನ ನೆಕ್ಸ್ಟ್ ಪ್ರಶ್ನೆ, ಕೈಗಾರೀಕರಣದ ಹೊಸ ದೃಷ್ಟಿಕೋನಕ್ಕೆ ಸಂಬಂಧಿಸಿದಂತೆ ಎರಡನೇ ಪಂಚವಾರ್ಷಿಕ ಯೋಜನೆಯು ಮೊದಲನೇ ಪಂಚವಾರ್ಷಿಕ ಯೋಜನೆಗಿಂತ ಏಕೆ ಭಿನ್ನವಾಗಿದೆ? ಸ್ನೇಹಿತರೆ, ಸರಿಯಾದ ಉತ್ತರ ಭಾರಿ ಕೈಗಾರಿಕೆಗಳ ಅಭಿವೃದ್ಧಿಗೆ ಒತ್ತು ನೀಡಲಾಯಿತು. ಮೊದಲನೇದು ಕೃಷಿ ಕೊಟ್ಟಿದ್ರೆ, ಎರಡನೇದು ಕೈಗಾರಿಕೆ ಕೊಟ್ಟಿತ್ರಿ. ನೆಕ್ಸ್ಟ್, ಭಾರತ ಸಂವಿಧಾನಕ್ಕೆ ಮೂಲಭೂತ ಕರ್ತವ್ಯಗಳನ್ನು ಯಾವ ವರ್ಷದಲ್ಲಿ ಸೇರಿಸಲಾಯಿತು? ಸ್ನೇಹಿತರೆ, ಸರಿಯಾದ ಉತ್ತರ 1976. ನೆಕ್ಸ್ಟ್, ಹರಿಯಾಂಕ ರಾಜ್ಯ ಮನೆತನದ ಯಾವ ಅರಸರು ತನ್ನ ರಾಜ್ಯದ ಸುತ್ತಮುತ್ತಲ ಕೋಸಲ್, ಕಾಶಿ ಮತ್ತು ವಜ್ಜಿಗಳಂತಹ ಹಲವಾರು ಪ್ರಮುಖ ಮತ್ತು ಶಕ್ತಿಶಾಲಿ ರಾಜ್ಯಗಳನ್ನು ತನ್ನ ರಾಜ್ಯಕ್ಕೆ ವಿಲೀನಗೊಳಿಸಿದನು? ಸ್ನೇಹಿತರೆ, ಸರಿಯಾದ ಉತ್ತರ ಅಜಾತಶತ್ರು. ನೆಕ್ಸ್ಟ್ ಪ್ರಶ್ನೆ, 179ನೇ ಪ್ರಶ್ನೆ, ಅಸ್ಸಾಂ ಜನರ ಹೊಸ ವರ್ಷದ ಮತ್ತು ವಸಂತ ಕಾಲದ ಆರಂಭವನ್ನು ಗುರುತಿಸುವ ಎಂದು ಕರೆಯಲಾಗುವ ಬಿಹು ಹಬ್ಬವು ಉಲ್ಲಾಸದ ಮತ್ತು ವಸಂತದ ಪ್ರವೇಶವನ್ನು ಸಾರುವ ಹಬ್ಬವಾಗಿದೆ. ಸ್ನೇಹಿತರೆ, ಸರಿಯಾದ ಉತ್ತರ ಇದಕ್ಕೆ ರಂಗೋಲಿ. ನೆಕ್ಸ್ಟ್ ಪ್ರಶ್ನೆ, 1935ರ ಭಾರತ ಸರ್ಕಾರ ಕಾಯ್ದೆಯ ಒಕ್ಕೂಟ ಮತ್ತು ಪ್ರಾಂತ್ಯಗಳ ನಡುವಿನ ಅಧಿಕಾರದ ವಿತರಣೆಗೆ ಎಷ್ಟು ಪಟ್ಟಿಗಳನ್ನು ಒದಗಿಸಿತು? ಸ್ನೇಹಿತರೆ, ಸರಿಯಾದ ಉತ್ತರ 3 ಪಟ್ಟಿಗಳು. ನೆಕ್ಸ್ಟ್ ಪ್ರಶ್ನೆ, ಆರ್ಥಿಕ ಬೆಳವಣಿಗೆಯ ಉತ್ತಮ ಸೂಚಕ ಯಾವುದು? ಸ್ನೇಹಿತರೆ, ಒಟ್ಟು ದೇಶೀಯ ಉತ್ಪನ್ನ GDP important ರೀ. ಈಗ GDP ಕೂಡ ನಮ್ದು ಏರಾಕತ್ತೈತಿ. ಬಟ್ ಆರ್ಥಿಕರಣದಿಂದಾಗಿ ಅಥವಾ ಕೈಗಾರಿಕೀಕರಣದಿಂದಾಗಿ ದೇಶದಲ್ಲಿರುವ ಜನರ ಪರಿಸ್ಥಿತಿ ಏನಿದೆಲ್ಲ ಭಾಳ ಹದಗೆಟ್ಟಾಕತ್ತೈತ್ರಿ. ಓಕೆ ರೀ, ಒಂದೇನ್ರ ಬೆಳಿಬೇಕು, ಒಂದ್ ಪಡ್ಕೋಬೇಕಂದ್ರ ಒಂದ್ ಕಳ್ಕೊಬೇಕ್ರಿ. ನೆಕ್ಸ್ಟ್ ಪ್ರಶ್ನೆ, ಚೇರಾವು ಹಬ್ಬವು ಡ್ಯಾಶ್ ರಾಜ್ಯದಲ್ಲಿ ಆಚರಿಸಲಾಗುವ ಹೊಸ ವರ್ಷದ ಹಬ್ಬವಾಗಿದೆ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಮಿಜೋರಾಂ. ತಮಿಳುಸಾಯಿ ಸೌಂದರರಾಜನ್ ಅವರು 2024, ಇದು ಬ್ಯಾಡ್ರಿ, 2024ರ ಬಂದ ತೆಗೆದ ಬಿಡುದ್ರಿ. ಭಾರತ ಸಂವಿಧಾನದಲ್ಲಿ ಮೂಲಭೂತ ಕರ್ತವ್ಯಗಳು ಯಾವ ಭಾಗದಲ್ಲಿವೆ ಅಂತ ಕೇಳಿದ್ರ ಸ್ನೇಹಿತರೆ, ಭಾಗ 4A ದಲ್ಲಿ ಅದಾವ್ರಿ.
ನೆಕ್ಸ್ಟ್ ಪ್ರಶ್ನೆ, 2011ರ ಜನಗಣತಿಯ ಪ್ರಕಾರ ಸಪ್ತ ಸೋದರಿ ರಾಜ್ಯಗಳಲ್ಲಿ ಯಾವ ರಾಜ್ಯವು ಅತ್ಯಂತ ಹೆಚ್ಚು ಸಾಕ್ಷರತಾ ದರವನ್ನು ಹೊಂದಿದೆ? ಸ್ನೇಹಿತರೆ, ಸರಿಯಾದ ಉತ್ತರ ಮಿಜೋರಾಂ. ನೆಕ್ಸ್ಟ್ ಪ್ರಶ್ನೆ, ಭಾರತದ ಸಂವಿಧಾನದ ಯಾವ ಅನುಚ್ಛೇದಗಳು ಕೇಂದ್ರ ಲೋಕಸೇವಾ ಆಯೋಗಕ್ಕೆ ಸಂಬಂಧಿಸಿವೆ? UPSC ಯಾವ ಸಂಬಂಧಿಸಿದವಪ್ಪ ಅಂದ್ರ ಅನುಚ್ಛೇದ 315ರಿಂದ 323. ನಮ್ಮ ಡೀಟೇಲ್ಸ್ ನೋಟ್ಸ್ ಒಳಗೆ ಇದೆಲ್ಲ ಕೂಡ ಮೆನ್ಷನ್ ಮಾಡೈತ್ರಿ. ನಿಮ್ಗೆ ಶಾರ್ಟ್ ನೋಟ್ಸ್ ಐತ್ರಿ ಸಂವಿಧಾನದ, ಅದೇ ರೀತಿ ಡೀಟೇಲ್ಸ್ ನೋಟ್ಸ್ ಕೂಡ ಇರ್ತಾ. ನೀವು ಎಕ್ಸಾಮ್ ಸಮೀಪ ಬಂದಾಗ ಓದಕ್ ಭಾಳ ಅನುಕೂಲ ಆಗತ್ರಿ. ಬೆಸ್ಟ್ ನೋಟ್ಸ್ ಐತ್ರಿ. ನೋಟ್ಸ್ ಯಾರಿಗಾದ್ರೂ ಬೇಕಾಗಿತ್ತಪ್ಪ ಅಂದ್ರ 9538151535 ನಂಬರ್ಗೆ WhatsApp ಮುಖಾಂತರ ಮೆಸೇಜ್ ಹಾಕಿ ನೀವು ಕೂಡ ನೋಟ್ಸ್ನ ಪಡೆದುಕೊಳ್ಬೋದ್ರಿ. ನಿಮಗೆ important questions with details notes ಎರಡು ಕೂಡ ಕಳಿಸಲಾಗ್ತದೆ. ನೆಕ್ಸ್ಟ್ ಪ್ರಶ್ನೆ, 188ನೇ ಪ್ರಶ್ನೆ, ನಂದಿಕೇಶ್ವರನ ಅಭಿನಯ ದರ್ಪಣ ಎನ್ನುವುದು ಡ್ಯಾಶ್ ನೃತ್ಯದಲ್ಲಿ ಮೂಲಭೂತ ಚಲನೆಯ ತಂತ್ರಗಳು ಮತ್ತು ಕಲಾಶಯವನ್ನು ಅಧ್ಯಯನ ಮಾಡುವುದಕ್ಕಾಗಿ ಇರುವ ಗ್ರಂಥ ಸಾಮಗ್ರಿಯ ಮುಖ್ಯ ಮೂಲವಾಗಿದೆ ಅಂತ ಕೇಳಿದ ಸ್ನೇಹಿತರೆ, ಸರಿಯಾದ ಉತ್ತರ ಭರತನಾಟ್ಯ. ನೆಕ್ಸ್ಟ್ ಪ್ರಶ್ನೆ, ಈ ಕೆಳಗಿನವರುಗಳಲ್ಲಿ 2022 ಅರ್ಜುನ ಪ್ರಶಸ್ತಿ ಬ್ಯಾಡ್ರಿ, ಅವೆಲ್ಲ ಹಳೆ ಪ್ರಶ್ನೆ ರೀ. 2025ರ ಪ್ರಶ್ನೆಗಳು ಬಂದಿದ್ದು ರೀ ಇವು, ಬಟ್ ಇವಾಗ ನಿಮ್ಗೆ ಅದು ಯೂಸ್ ಆಗಲ್ಲ ಅಂತೇಳಿ ಸ್ಕಿಪ್ ಮಾಡಿವ್ರಿ ಅಷ್ಟೇ ರೀ. ನೆಕ್ಸ್ಟ್ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಪೂರ್ವದಲ್ಲಿ ಜೋರ್ಡಾನ್ ಮತ್ತು ಪಶ್ಚಿಮದಲ್ಲಿ ಇಸ್ರೇಲ್ ನಡುವೆ ಇರುವ ಅತ್ಯಂತ ಉಪ್ಪಾದ ಜಲಮೂಲ ಯಾವುದು? ಸ್ನೇಹಿತರೆ, ಸರಿಯಾದ ಉತ್ತರ ಮೃತ ಸಮುದ್ರ, ಡೆಡ್ ಸಿ ಅಂತ ಕೂಡ ಕರೀತಾರೆ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಹವಾಮಾನ ಘಟನೆಗಳು ಸಂಭವಿಸುವ ವಾಯುಮಂಡಲದ ಭಾಗವನ್ನು ಹೀಗೆ ಕರೆಯುತ್ತಾರೆ. ಸ್ನೇಹಿತರೆ, ಸರಿಯಾದ ಉತ್ತರ ಪರಿವರ್ತನಾ ಗೋಳ. ನೆಕ್ಸ್ಟ್ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ನದಿ ತೊರೆಯ ಹರಿವನ್ನು ತಡೆದು ರಚಿಸುವ ಮಾನವ ನಿರ್ಮಿತ ಜಲಮೂಲ ಅಲ್ಲ? ಸ್ನೇಹಿತರೆ, ಸರಿಯಾದ ಉತ್ತರ ಆಕ್ಸ್ಬೋ ಸರೋವರ. ಇದು ನದಿಗಳು ತಿರುವು ಪಡೆದು ಬಿಟ್ಟು ಹೋದ ಭಾಗದಿಂದ ನೈಸರ್ಗಿಕವಾಗಿ ಸೃಷ್ಟಿಯಾಗಿದೆ. ನೆಕ್ಸ್ಟ್ ಪ್ರಶ್ನೆ, ಬಾವಿಗಳಲ್ಲಿ ನೀರನ್ನು ಶುದ್ಧೀಕರಿಸಲು ಯಾವ ವಸ್ತುವನ್ನು ಬಳಸಬಹುದು? ಸ್ನೇಹಿತರೆ, ಬ್ಲೀಚಿಂಗ್ ಪೌಡರ್, ಕ್ಲೋರಿನ್ ಇರ್ತರಿ, ಸೂಕ್ಷ್ಮಾಣು ಜೀವಿಗಳನ್ನು ಕೊಲ್ತದ, ಅದನ್ನು ಕೂಡ ಇಲ್ಲಿ ತಿಳಿಸ್ಯಾರಿ. ಸೂಕ್ಷ್ಮಾಣು ಒಳ್ಳೆವು ಕೊಲ್ತತಿ, ಕೆಟ್ಟದ್ದು ಕೊಲ್ತದ್ರಿ. ನೆಕ್ಸ್ಟ್ ಪ್ರಶ್ನೆ, ಈಶಾನ್ಯ ರಾಜ್ಯಗಳ ಪೈಕಿ ಯಾವ ರಾಜ್ಯವು ಅತ್ಯಂತ ಕಡಿಮೆ ಜನಸಂಖ್ಯೆಯನ್ನ ಹೊಂದಿದೆ? ಸ್ನೇಹಿತರೆ, ಸರಿಯಾದ ಉತ್ತರ ಮಿಜೋರಾಂ.
ನೆಕ್ಸ್ಟ್ ಪ್ರಶ್ನೆ 1900, ಸಾರಿ, 195 ರೀ. ಅತ್ಯಂತ ಹಳೆಯ ಪರ್ವತ ಶ್ರೇಣಿಗಳಲ್ಲಿ ಒಂದಾದ ನೀಲಗಿರಿ ಪರ್ವತ ಶ್ರೇಣಿಯು ಯಾವ ರಾಜ್ಯಗಳ ನಡುವಿನ ಸ್ಥಳದಲ್ಲಿದೆ? ಸ್ನೇಹಿತರೆ, ತಮಿಳುನಾಡು, ಕೇರಳ, ಕರ್ನಾಟಕದ ನಡುವೆ ಐತ್ರಿ. ನೆಕ್ಸ್ಟ್ ಪ್ರಶ್ನೆ, ಧಾನ್ಯ ಕೊಯ್ಲಿನ ಪರೀಕ್ಷೆಯಲ್ಲಿ ಆಚರಿಸುವ ಪ್ರಾದೇಶಿಕ ಹೊಸ ವರ್ಷದ ಉತ್ಸವ ಪ್ರಾಥಮಿಕವಾಗಿ ಡ್ಯಾಶ್ ರಾಜ್ಯದ ಹಬ್ಬವಾಗಿದೆ. ಸ್ನೇಹಿತರೆ, ಸರಿಯಾದ ಉತ್ತರ ಕೇರಳ. ಇದು ಕೇರಳದ ಓಂ ಹಬ್ಬವು ಕೊಯ್ಲು ಹಬ್ಬ ಆಗಿರ್ತದೆ ರೀ. ನೆಕ್ಸ್ಟ್ ಪ್ರಶ್ನೆ, ಈ ಕೆಳಗಿನವ ಯಾವ ನದಿಯ ಬಗ್ಗೆ ಋಗ್ವೇದದಲ್ಲಿ ಹೆಚ್ಚು ಉಲ್ಲೇಖವಿಲ್ಲ ಅಂತ ಕೇಳ್ಯಾರ್ರಿ. ಸ್ನೇಹಿತರೆ, ಸರಿಯಾದ ಉತ್ತರ ಕೃಷ್ಣಾ ನದಿ. ಋಗ್ವೇದದಲ್ಲಿ ಮುಖ್ಯವಾಗಿ ಸಪ್ತ ಸಿಂಧು ಪ್ರದೇಶದ ನದಿಗಳಾದ ಸರಸ್ವತಿ, ಸಿಂಧು, ಗಂಗಾ, ಯಮುನಾ ನದಿಗಳ ಉಲ್ಲೇಖ ಇರ್ತದ್ರಿ. ನೆಕ್ಸ್ಟ್ ಪ್ರಶ್ನೆ, ಮುತ್ತುಸ್ವಾಮಿ ದೀಕ್ಷಿತರು ಈ ಕೆಳಗಿನ ಯಾವ ಸಂಗೀತ ಪ್ರಕಾರಕ್ಕೆ ಸೇರಿದವರು ಆಗಿದ್ದಾರೆ? ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಕರ್ನಾಟಕ ಸಂಗೀತ. ನೆಕ್ಸ್ಟ್ ಪ್ರಶ್ನೆ, ಯುರೋಪ್ ಮತ್ತು ಉತ್ತರ ಅಮೆರಿಕ ಮತ್ತು ವಿಶ್ವದಾದ್ಯಂತ ಸಂಸ್ಥೆಯ ಸಮೂಹದಲ್ಲಿ ಹಾಡುತ್ತಿರುವ ಕರ್ನಾಟಕ ಶಾಸ್ತ್ರೀಯ ಸಂಗೀತ ಪ್ರಸಿದ್ಧ ಗಾಯಕಿ ಯಾರು? ಸ್ನೇಹಿತರೆ, ಸರಿಯಾದ ಉತ್ತರ ಮಧು ಷಣ್ಮುಖ ಒಡೆಯು ಸುಬ್ಬಲಕ್ಷ್ಮಿ. ನೆಕ್ಸ್ಟ್ ಪ್ರಶ್ನೆ, ಸ್ಲಮ್ ಡಾಗ್ ಮಿಲಿಯನೇರ್ ಚಲನಚಿತ್ರದ ಹಾಡುಗಳ ಭಾರತೀಯ ಸಂಗೀತ ಸಂಯೋಜಕರ ಹೆಸರಿಸಿ ಅಂತ ಕೊಟ್ಟಿರ್ತಾರ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ AR Rahman ಆಗಿರ್ತಾರ. ಸ್ನೇಹಿತರೆ, ಒಟ್ಟಾರೆಯಾಗಿ ಇವತ್ತಿನ ವಿಡಿಯೋದಲ್ಲಿ ನಾವು 50 ಪ್ರಶ್ನೆಗಳನ್ನ ಚರ್ಚೆ ಮಾಡಿದೀವಿ. ಇದೇ ರೀತಿ ನಿಮಗೇನಾದ್ರೂ ವಿಡಿಯೋ ಬೇಕಪ್ಪ ಅಂದ್ರೆ ಕಮೆಂಟ್ ಮೂಲಕ ಜೈ ಹಿಂದ್ ಅಂತ ಹಾಕ್ರಿ. ಇದರಲ್ಲಿ ಏನಾದ್ರೂ ತಪ್ಪುಗಳಿದ್ರ ಅದನ್ನ ಸರಿಪಡಿಸಕ ನಿಮ್ಗೆ ಕೊಟ್ಟಿರ್ತೀವ್ರಿ, ಅದನ್ನ ಕಮೆಂಟ್ ಮೂಲಕ ಕೂಡ ತಿಳಿಸ್ಬೋದು. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮಗೇನಾದ್ರೂ SSC MTS ಅದೇ ರೀತಿ SSC GDಗೆ ಸಂಬಂಧಿಸಿದಂತೆ ನೋಟ್ಸ್ ಏನಾದರೂ ಬೇಕಾಗಿತ್ತು 9538151535 ನಂಬರ್ಗೆ WhatsApp ಮುಖಾಂತರ ಮೆಸೇಜ್ ಹಾಕಿ ನೀವು ಕೂಡ PDF ನೋಟ್ಸ್ನ ಪಡೆದುಕೊಳ್ಬೋದು. ಅತ್ಯಂತ ಕಡಿಮೆ ಬೆಲೆಯಲ್ಲಿರುತ್ತೆ. ಡೀಟೇಲ್ಸ್ ನೋಟ್ಸು ಪ್ಲಸ್ ನಿಮಗೆ ಶಾರ್ಟ್ ನೋಟ್ಸು ಪ್ಲಸ್ ನಿಮಗೆ ಇಂಪಾರ್ಟೆಂಟ್ ಕ್ವಶನ್ಸ್ ಕೂಡ ಇರ್ತಾವೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.